ಮಮ್ಮಿ ಮಮ್ಮಿ ನಾಳೆ ಬಾ ಪ್ರೋಗ್ರಾಮ್ಗೆ ಅಂತ ಕೂತೈತೆ. ನಾನು ಇಲ್ಲ ಕಣಪ್ಪ ಆಗಲ್ಲ, ಸ್ಟಾಲ್ ಐತೆ ಅಂದರೆ ಇಲ್ಲ ನೀನು ಬರಲೇಬೇಕು, 2000 ಫೈನ್ ಆಗ್ತೈತೆ ಅಂತ ಹೇಳ್ತಾನೆ. ಫೈನ್ ಹಾಕ್ಬಿಡ್ತಾರೆ ಅಂತ ಹೇಳ್ತವನೆ. ಹಾಂ ಕಳ್ಳ.
ನಿಜ ಬೇಕಾದ್ರೆ ಮ್ಯಾಮಿಗೆ ಫೋನ್ ಮಾಡಿ ಕೇಳು.
ಏ ಸುಮ್ಮನೆ ಇರು. ಮಣ್ಣಿನ ರಾಖಿಗಳು ಎಷ್ಟು ಚೆನ್ನಾಗಿದೆ ನೋಡಿ. ಮಣ್ಣಿಂದಂತ ನಂಗೆ ಗೊತ್ತಾಗಲ್ಲ, ಕೈ ಮೇಲೆ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ. ಬೇಜಾರಾಗ್ತಿದ್ರೆ ವಾಷಿಂಗ್ ಮೆಷಿನ್ ಬಟ್ಟೆ ಒಗೆಯೋದ್ರ ಮುಂದೆ ಕೂತ್ಕೋಬಾರ್ದು, ನೀನು ಒಗಿಬೇಕು, ಅವಾಗ ಬೇಜಾರು ಹೋಗ್ಬಿಡುತ್ತೆ.
ಬೇಜಾರಾಗತ್ತೆ.
ಅಲ್ಲಪ್ಪ, ಹೊಸದ್ರಲ್ಲಿ ಬಟ್ಟೆ ಅಕ್ಸ ಎತ್ತಿ ಎತ್ತಿ ಹೋಗೋದ್ನಂತೆ. ಹಂಗೆ ಹೊಸ ವಸ್ತು ಬಂದಾಗ ನೀನು ಅದ್ರ ಮುಂದೆನೇ ಕೂತ್ಕೊಂಡು ಏನು ಓಡೋದೇನು, ಅದು ಮುಟ್ಟೋದೇನು, ಆಹಾಹಾ 3 ದಿನ ಆದಮೇಲೆ ಎಲ್ಲೋಗಿ ಬಿದ್ದಿರ್ತದೋ ಅದು ಗೊತ್ತಿಲ್ಲ. ಆಮೇಲೆ ನೆಗಡಿ ಬೇರೆ ಆಗ್ಬಿಟ್ಟೈತೆ, ಕಫ, ಯಪ್ಪ ಕೋಲ್ಡ್ ವೆದರು. ಈ ಮನೆ ಅಂತೂ ಕೋಲ್ಡ್ ವೆದರ್ ಅಂದರೆ ಕೋಲ್ಡ್ ವೆದರು. ಹೆಂಗಂದರೆ ಇಲ್ಲಿ ಗಾಳಿ ಬೆಳಕು ಜಾಸ್ತಿ ಬರೋಲ್ಲ. ಟೆರಕೋಟ ಮಾಡಿದ್ರೆ ಕತೆ ಏನಾಗುತ್ತೋ ಗೊತ್ತಿಲ್ಲ ನನಗಂತೂ. ಅದು ಒಣಗದೆ ಯಾವ ಕಾಲಕ್ಕೆ ಅಂತ ಅನಿಸ್ತಾಯಿತ್ತು ನನಗೆ ಇಲ್ಲಿ ಮಾಡಿದ್ರೆ. ಇನ್ನೂ ಟ್ರೈ ಮಾಡಿಲ್ಲ ಯಾವುದೂ. ಮೊದಲು ಸಾಮಾನು ಜೋಡಿಸೋವರೆಗೂ ಕೆಲಸದ ಮೇಲೆ ಇಂಟ್ರೆಸ್ಟ್ ಬರಲ್ಲ.
ಒಂದು ಕಲಂಕರಿ. ಈ ನೀವು ಇನ್ನೊಂದು ಕೇಳಿದ್ರಲ್ಲ, ಹಾಂ ಸವಿ, ಇನ್ನೊಂದು ಕೇಳಿದ್ರಲ್ಲ ಬಾಕ್ಸು, ಇದು ಓಕೆ ಅಂತ ಕಳ್ಸಿರಲ್ಲ, ಅದು ಟಸ್ಸರಲ್ಲಿ ಈ ಕಲಂಕರಿಲೇ ಪ್ಯೂರ್ ಕಾಟನ್ನು, ಟಸ್ಸರು, ಸಿಲ್ಕು ಎಲ್ಲ ಬರುತ್ತೆ.
ನೋಡಿ, ಇದೊಂದು ಸಖತ್ತಾಗಿದೆ ನೋಡಿ.
ಟಸ್ಸರ್ ಸಿಲ್ಕು ತುಂಬ ರಿಚ್ ಆಗಿರುತ್ತೆ. ಅದು ಖಾಲಿಯಾಗಿದೆ, ಇವಾಗ ರೀಸ್ಟಾಕ್ ಮಾಡ್ತಾರೆ ಅವರು. ರೀಸ್ಟಾಕ್ ಮಾಡಿದ್ಮೇಲೆ ನೀವು ಬೇಕಂದ್ರೆ ಅದು ಟಸ್ಸರ್ ಸಿಲ್ಕಲ್ಲಿ ತರಿಸ್ಕೊಡ್ತೀನಿ.
ಅದೇ ಇದಕ್ಕೆ ಮ್ಯಾಚಿಂಗ್ ಟೆರಾಕೋಟ ಎಲ್ಲ ಮಾಡಿದ್ರೆ ಚೆನ್ನಾಗಿ ಸೇಲ್ ಆಗುತ್ತೆ ಇದು.
ಹಾಂ,
ಒಂದು ಕೆಲಸ ಆಯಿತು ಅಂತ ಹೇಳ್ಬಿಟ್ಟು ಬೆಳಗ್ಗೆದು ವೀಡಿಯೋನು ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ವಾಷಿಂಗ್ ಮಿಷಿನ್ ಕನೆಕ್ಷನ್ ಆಗಿಲ್ಲ, ಸೊ ಅದಕ್ಕೆ ಕರೆಂಟ್ ಆಫ್ ಮಾಡಿದ್ದಾರೆ. ಮತ್ತು ಇವಾಗ ಮಾಡಬೇಕಾದ ಕನೆಕ್ಷನು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆ ಒಗೆಯೋದಂತೂ ಸಿಕ್ಕಾಪಟ್ಟೆ ಬಟ್ಟೆ ಬಿದ್ದುಬಿಟ್ಟಿದ್ದಾವಪ್ಪ, ಅಷ್ಟೊಂದು ಬಟ್ಟೆ ಬಿದ್ದಿದ್ದಾವೆ, ಒಗಿಬೇಕು. ವಾಷಿಂಗ್ ಮಿಷಿನ್ ರೆಡಿ ಆಗಲಿ ಅಂತ ಕಾಯ್ಕೊಂಡು ಕೂತಿದ್ದೀನಿ. ನಾಳೆಯಿಂದ ಸ್ಟಾಲ್ ಇದೆ. ಸ್ಟಾಲ್ ಅಂದರೆ 3 ದಿನ ಇರುತ್ತೆ ಜಯನಗರ. ಸೊ ಅದು ಇದನ್ನು ಸ್ಥಳ ಮೆನ್ಷನ್ ಮಾಡ್ತೀನಿ ನಾನು ಯಾವುದಂತ ಲೊಕೇಶನ್ನು.
ಆಗುತ್ತಾ ಬಾಬು? ಇದು ಏನೋ ರೀಸನ್ ಇದೆ.
ಏ ಪೂರ್ವಿ ಬಾರಿ ಎದ್ದು ಏನು ಆಟ ಆಡ್ತಾ ಇದೆಯೋ?
ಸ್ಕ್ರೂಗಳೆಲ್ಲ ಲೂಸ್ ಮಾಡ್ತಾ.
ಆಗುತ್ತಾ ಬಾಬು? ಹಾಂ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಹಾಂ,
ಹೋಗ್ತಾ ಇದೆಯಾ?
ಹಾಂ ಹಾಂ, ಒಂಚೂರು ಒಂಚೂರು.
ಏ ಪೂರ್ವಿ ಬೇಟೆ
ಹಾಂ, ಒಂಚೂರು
ಅಟಿ ಸೈಡು.
ಇಲ್ಲ, ಕಸದ ಬುಟ್ಟಿಗೆ ಹಾಕ್ಬಿಟ್ಟಿದ್ರೆ
ಅಟಿ.
ಬಾ. ಕಸದ ಬುಟ್ಟಿ ಐತೆ ಈಚೆ ಕಡೆ.
ಪುಟ್ಟಿ ಆಚೆ ಐತೆ, ಹೋಗ್ತೀರಾ? ಅಮ್ಮೋ ಕಾಲು ಕಾಲು ಮಿಸ್ಸಾಗಿ ಕಾಲು ಮೇಲೆ ಹೊಡ್ಕೊಂಬಾರ್ದು.
ಇಲ್ಲ ಇಲ್ಲ ಇಲ್ಲ.
ಹಂಗೆ ಟೈಟ್ ಮಾಡಿ, ಆಮೇಲೆ ಮಾಡ್ತೀನಿ ಬೇಗ ಬಂದು.
ಟೈಟ್ ಮಾಡ್ತೀನಿ ಅದನ್ನ.
ಅವನಿಗೆ ಬರಲ್ಲ, ಅವನಿಗೆ ಸರಿಯಾಗಿ ಬರಲ್ಲ.
ಹ್ಞೂ, ಸಿಂಪಲಾಗಿ ಮಾಡು.
ಹ್ಞೂ.
ಬರುತ್ತೆ.
ಮೇಲ್ಮೇಲೆ ಕೂರ್ಸಿರ್ಬೋದು, ಸಾಕು. ಅಂಕಲ್ ಆಮೇಲೆ ಮಾಡ್ತಾರೆ.
ಅಯ್ಯೋ.
ಇರ್ಮರಿ ಇರ್ಮರಿ, ಆಯಿತಾ? ಆಲ್ರೆಡಿ ಇದು ಬಂದ್ಬಿಟ್ಟು ಬಾಂದಿನಿ ಕಾಟನ್.
ಇವರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರು. ಮತ್ತು ನಾನು ಕಾಟನ್ ಸ್ಯಾರಿಗೆ ಜೊತೇಲಿ ಟೆರಕೋಟ ಮ್ಯಾಚಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಳಿದೆ, ಹಂಗಾಗಿ ಸ್ಯಾರಿ ತಂದಿದ್ದಾರೆ.
ಇಲ್ಲಾಂದರೆ ನೀವೇ ಚಂದ.
ಬ್ಲ್ಯಾಕ್.
ಹಾಂ, ಆಮೇಲೆ ಇದೆರಡು ಒಂದು ಕಲರ್ದು. ಹಾಂ, ಇದು ಒಂದು ಕಲಂಕರಿ. ಈ ನೀವು ಇನ್ನೊಂದು ಕೇಳಿದ್ರಲ್ಲ, ಹಾಂ ಸವಿ, ಇನ್ನೊಂದು ಕೇಳಿದ್ರಲ್ಲಪ್ಪ ಬಾಕ್ಸು, ಇದು ಓಕೆ ಅಂತ ಕಳ್ಸಲ್ಲ, ಅದು ಟಸ್ಸರಲ್ಲಿ ಈ ಕಲಂಕರಿಲೇ ಪ್ಯೂರ್ ಕಾಟನು, ಟಸ್ಸರು, ಸಿಲ್ಕು ಎಲ್ಲ ಬರುತ್ತೆ.
ಇದೊಂದು ಸಖತ್ತಾಗಿದೆ ನೋಡಿ.
ಟಸ್ಸರ್ ಸಿಲ್ಕು ತುಂಬ ರಿಚ್ ಆಗಿರುತ್ತೆ. ಅದು ಖಾಲಿಯಾಗಿದೆ, ಇವಾಗ ರೀಸ್ಟಾಕ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ರೀಸ್ಟಾಕ್ ಮಾಡಿದ್ಮೇಲೆ ನೀವು ಬೇಕಂದರೆ ಅದು ಟಸ್ಸರ್ ಸಿಲ್ಕಲ್ಲಿ ತರಿಸ್ಕೊಡ್ತೀನಿ.
ಅದೇ ಇದಕ್ಕೆ ಮ್ಯಾಚಿಂಗ್ ಟೆರಾಕೋಟ ಎಲ್ಲ ಮಾಡಿದ್ರೆ ಚೆನ್ನಾಗಿ ಸೇಲ್ ಆಗುತ್ತೆ ಇದು.
ಹಾಂ, ಇವಾಗ ಇರೋದ್ರಲ್ಲೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಯಾವ್ದಾದ್ರು ಇರೋದನ್ನು ಬೇಕಾದ್ರೆ ಹಾಕ್ಬಿಟ್ಟು
ಇರೋದನ್ನ ಮಿಕ್ಸ್ ಮ್ಯಾಚ್ ಮಾಡಬೇಕು.
ಇರೋದನ್ನು ಮಾಡಿರಲಿ ಮಾಡಿರಲಿ.
ಗ್ರೀನ್ ಕಲರು ಇಲ್ಲಾಂದರೆ ಪಿಂಕು ಚೆನ್ನಾಗಾಗುತ್ತೆ.
ಹೌದು. ಹ್ಞೂ
ಒಂದೆರಡು ಇಟ್ಬಿಟ್ಟು ಅದ್ರ ಮೇಲೆ
ಹ್ಞೂ
ಹ್ಞೂ
ಹಾಕ್ಕೊಂಡ್ರೆ ಆಯಿತು.
ಆಗುತ್ತೆ, ಮಾಡ್ಬೋದು.
ಹ್ಞೂ, ಕಾಟನ್.
ಕಾಟನ್ ಅಲ್ವಾ, ಕಾಟನ್ನು ಚೆನ್ನಾಗಿ ಹೋಗುತ್ತೆ.
ಆಮೇಲೆ ಪೇಪರ್ ಕಾಟನ್ ಅಂತ ಬರುತ್ತೆ, ಅದು ಸಣ್ಣಗಿರೋರೇ ಈ ಜ್ಯುವೆಲರಿ ಟೆರಕೋಟ ಎಲ್ಲ ಹಾಕ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿ ಕಾಣುತ್ತೆ.
ನೋಡಿ ನೀವು, ಇನ್ನೂ ವೆರೈಟೀಸ್ ಇದೆಯಪ್ಪ.
ಹ್ಞೂ
ಏನಾರು ಹಂಗೆ ಮೂವ್ ಆಗುತ್ತೆ ಅಂದರೆ ನೀವು ಮನೆಯಿಂದ ಹೋಗೋದೇ ಬೇಡ, ಇಲ್ಲಿ ನಿಯರಲ್ಲಿ ಹುಡುಕ್ಬಿಟ್ಟು ಕೊರಿಯರ್ ಅವ್ರನ್ನ ವಾರಕ್ಕೆ 2 ದಿನ ಬರೋ ಥರ ಮಾಡ್ಕೊಳ್ಳಿ.
ಹ್ಞೂ
ಪ್ಯಾಕಿಂಗ್ ಎಲ್ಲ ಬೇಕಾದ್ರೆ ನಾನು ಯಾವಾಗಾದ್ರು ಬಂದು ಮಾಡಿಕೊಟ್ಬಿಟ್ಟು ಹೋಗ್ತೀನಿ. ಅವ್ನು ಬಂದು ವಾರಕ್ಕೆ 2 ದಿನ ತೊಗೊಂಡು ಹೋಗಲಿ.
ಇದನ್ನ ಮೊದಲು ಎಸ್ಟಾಬ್ಲಿಷ್ ಮಾಡೋಣ ಇರಿ, ಈ ಥರ ಕಾಟನ್ ಸ್ಯಾರಿಗೆ ಜೊತೆಗೆ ಟೆರಾಕೋಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಹಾಂ, ಹೌದು ಹೌದು.
ಹ್ಞೂ.
ಅದು ಟೆರಾಕೋಟದವ್ರು ಒಬ್ರು ಬೇಕು ನನಗೆ, ಇಲ್ಲಾಂದರೆ ಇದಕ್ಕೆ ಮ್ಯಾಚಿಂಗ್ ಮಾಡಿ ಮಾಡಬೇಕಲ್ಲ ಅವರು.
ಹ್ಞೂ,
ನಾನೊಬ್ಳ ಕೈಲಿ ಮನೆ ನಿಭಾಯಿಸಿ, ಮಗು ನಿಭಾಯಿಸಿ ಎಲ್ಲ ಮಾಡೋವತ್ತಿಗೆ ಕಷ್ಟ ಆಗ್ಬಿಡ್ತೈತೆ.
ಹೌದು ಹೌದು.
ಒಬ್ರಿಗೆ ಹೇಳಿದ್ದೆ, ಸ್ವಲ್ಪ ಅವ್ರು ದುಡ್ಡು ಕಮ್ಮಿ ಆಯಿತು ಅಂದರು. ಅವನೇ ಇನ್ನೊಂದ್ಸರಿ ಕೇಳ್ತೀನಿ.
ಏನು ಪೇಂಟ್ ಮಾಡೋಕ್ಕಾ?
ಅದೇ ಟೆರಾಕೋಟ ವರ್ಕ್ ಮಾಡೋಕ್ಕೇನೆ.
ಓಕೆ.
ಯಾರು ಸುಲಭವಾಗಿ ಬರಲ್ಲ.
ಅಂದರೆ ಅದೇ ಮೌಲ್ಡ್ ಇರಬೇಕು, ಯಾವ ಥರ ಮಾಡೋದು?
ಮೋಲ್ಡಲ್ಲ, ಈ ಟೆರಾಕೋಟ ಮಾಡೋರು ಅಂದರೆ ಮಣ್ಣಲ್ಲಿ. ಇಲ್ಲೇ ಎಲ್ಲ ಫಿಟ್ಟಿಂಗ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ತರಿಸಿದ್ದು. ಇದಕ್ಕೆ ವಾಷರ್ಗಳಿಲ್ವಂತೆ, ಹಾಗಾಗಿ ಫಿಟ್ಟಿಂಗು ಮಾಡೋಕ್ಕಾಗಿಲ್ಲ. ಎಲ್ಲ ನಟ್ಗಳಲ್ಲಿ ಬಿದ್ದಿದೆ. ಏನಪ್ಪ ಇದು ತಂದು ಕೊಟ್ಟು ಎಲ್ಪ್ ಮಾಡ್ತೀವಿ ಅಂತ ಬರ್ತವೆ ಇವು, ಯಾವಾಗ ಗೊತ್ತಿಲ್ಲದವು ಗೊತ್ತಿರೋವೇ ಮಾಡ್ತವೆ ಹೇಳ್ಬೇಕು ಅಂದರೆ. ಈಗ ಏನಪ್ಪ ಎಲ್ಲ ಗೊತ್ತಾಗಲ್ಲ ಇವರಿಗೆಲ್ಲ, ವಾಷರ್ ತಂದು ಕೊಡ್ಬೇಕು ಅದಕ್ಕೆ ಅಂತ. ಅಲ್ಲಿಂದ ಎಲ್ಲಿಂದನೋ ತಂದುಕೊಟ್ಟು ದುಡ್ಡು ಮಾತ್ರ ಇಸ್ಕೊಂಡು ಹೋಗ್ತಾರೆ. ಆ ಕರೆಕ್ಟಾಗಿ ತಂದು ಮಾಡೋದು ಇಲ್ಲ, ಏನೂ ಇಲ್ಲ. ನನಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಎಲ್ಲ ಹಿಂಗೆ ಮೋಸ ಮಾಡೋ ಜನನೇ ಸಿಗ್ತಾರೆ ನನಗಂತೂ. ಏನು ಮಾಡಬೇಕೋ ಗೊತ್ತಾಗಲ್ಲ.
ಇದನ್ನು ಸರಿಯಾಗಿ ಜೋಡ್ಸೋಕ್ಕಾಗಲಿಲ್ಲ, ಯಾಕಂದರೆ ಇದು ಸೊಟ್ಟ ಸೊಟ್ಟ ಪಟ್ಟ ಆಗ್ಬಿಟ್ಟೈತೆ. ಹಾಗಾಗಿ ವಾಷರ್ ಇಲ್ದಿರೋದು ಟೈಟಿಗೆ ಕೂರಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಸ್ಪ್ಯಾನರ್ ತಂದಮೇಲೆ ವಾಷರ್ ತಂದು ಇಲ್ಲೆಲ್ಲ ಹಾಕಿ ಕೂರ್ಸೋಣ ಅಂದ್ಬಿಟ್ಟು ಆ ಅಂಕಲ್ಲು ಇಲ್ಲೇ ನಿಲ್ಲಿಸ್ಬಿಟ್ರು. ಆ ಆಂಟಿ ಬಂದಿದ್ದರು, ಆ ಆಂಟಿ ಮತ್ತು ಆಂಟಿ ಮಗ ಅವರು ಕೂಡ ಪಾಪ ಎಲ್ಲ ಜೋಡಿಸ್ಕೊಟ್ಬಿಡೋಣ ಅಂತ ಬಂದಿದ್ದರು ಖುಷಿಯಾಗಿ. ನೋಡಿದ್ರೆ ಇಲ್ಲಿ ಏನು ಕೆಲಸನೂ ಆಗಲಿಲ್ಲ. ಪಾಪ ಅಲ್ಲಿ ಅಡುಗೆ ಮನೇಲಿ ಸ್ವಲ್ಪ ಮಾಡಿಬಿಟ್ಟು ಹೋದರು ವಾಪಸ್ಸು. ಇವಾಗ ಅವರು ಹೋದ್ರು ಪಾಪಚ್ಚಿ, ಬಂದು ಏನು ಕೆಲಸ ಆಗಲಿಲ್ಲಲ್ಲ. ಇನ್ನು ಮತ್ತೆ ರೂಮಲ್ಲೂ ಇಲ್ಲೆಲ್ಲ ಹಂಗೆ ಇದ್ದಾವೆ ಐಟಮ್ಸ್ ಎಲ್ಲ. ಸೊ ಹೆಂಗೋ ಮ್ಯಾನೇಜ್ ಮಾಡಬೇಕಷ್ಟೇ, ಇನ್ನೇನು. ನಾಳೆಯಿಂದ ಸ್ಟಾಲ್ ಇದೆ, ಸೊ ಸ್ಟಾಲಲ್ಲಿ ಮ್ಯಾನೇಜ್ ಮಾಡಬೇಕು 3 ದಿನ. ಅದಾದಮೇಲೆ ಮತ್ತೆ ಇದನ್ನೆಲ್ಲ ಫಿಟ್ಟಿಂಗ್ ಮಾಡಿ ಈ ರೂಮಲ್ಲಿ ಒಂದು ಕಡೆ ಜೋಡಿಸೋಣ ಅಂತ. ಇಲ್ಲಿ ಮೂಲೆಯಲ್ಲಿ ಎರಡೂ ಇಡ್ಬೋದು. ಅದನ್ನು ಜೋಡಿಸ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿರೋ ಐಟಮ್ ಚಿಕ್ಕ ಪುಟ್ಟದ ಐಟಮ್ಸ್ ಎಲ್ಲ ತಂದಲ್ಲಿ ಜೋಡಿಸ್ಕೋಬೇಕು ನೀಟಾಗಿ. ಮತ್ತು ಇಲ್ಲಿ ನಿನ್ನೆ ಒಂದು ಸ್ಟ್ಯಾಂಡ್ ತಗೊಂಡು ಬಂದಿದ್ದೆ ಡಿಮಾರ್ಟಿಂದ. ಸೊ ಅದನ್ನು ಫಿಟ್ ಮಾಡಿಸಿದ್ದೀನಿ, ಏನಾದ್ರು ಎಮರ್ಜೆನ್ಸಿ ಇರೋದನ್ನ ತಗ್ಲಾಕೊಳ್ಳೋಕ್ಕೆ. ತಲೆ ಹತ್ರ ಇದ್ದರೆ ಒಳ್ಳೆಯದು, ಯಾಕಂದರೆ ಕೆಲವೊಂದು ಐಟಮ್ಸ್ನೆಲ್ಲ ತಗ್ಲಾಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ನೋಡ್ಸ್ಕೊಂಡಿದ್ದೀನಿ ಅಲ್ಲೇ. ನೆಗಡಿ ಬೇರೆ ಆಗ್ಬಿಟ್ಟೈತೆ, ಕಫ, ಯಪ್ಪ ಕೋಲ್ಡ್ ವೆದರು. ಈ ಮನೆ ಅಂತೂ ಕೋಲ್ಡ್ ವೆದರ್ ಅಂದರೆ ಕೋಲ್ಡ್ ವೆದರು. ಹೆಂಗಂದರೆ ಇಲ್ಲಿ ಗಾಳಿ ಬೆಳಕು ಜಾಸ್ತಿ ಬರೋಲ್ಲ. ಟೆರಕೋಟ ಮಾಡಿದ್ರೆ ಕತೆ ಏನಾಗುತ್ತೋ ಗೊತ್ತಿಲ್ಲ ನನಗಂತೂ. ಅದು ಒಣಗದೆ ಯಾವ ಕಾಲಕ್ಕೆ ಅಂತ ಅನ್ನಿಸ್ತಾಯಿತ್ತು ನನಗೆ ಇಲ್ಲಿ ಮಾಡಿದ್ರೆ. ಇನ್ನೂ ಟ್ರೈ ಮಾಡಿಲ್ಲ ಯಾವುದೂ. ಮೊದಲು ಸಾಮಾನು ಜೋಡಿಸೋವರೆಗೂ ಕೆಲಸದ ಮೇಲೆ ಇಂಟ್ರೆಸ್ಟ್ ಬರಲ್ಲ. ಝೊಮ್ಯಾಟೋನು ಮಾಡೋಣ ಮಧ್ಯದಲ್ಲಿ ಅಂತ ಅಂದ್ಕೊಂಡೆ, ಬಟ್ ನನ್ನ ಮಗನ ಸ್ಕೂಲ್ ಇರೋದ್ರಿಂದ ಎಲ್ಲ ಮ್ಯಾನೇಜ್ ಮಾಡೋದು ಕಷ್ಟ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಏನು ಮಾಡೋದು ಅಂತ. ಅದು ಬಿಟ್ಟು ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇದ್ದಾವೆ, ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾ ಇದ್ದೀನಿ. ಆ ಸೊಲ್ಯೂಷನ್ನು ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಹುಡುಕ್ತಾ ಇದ್ದೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇದೆ. ಒಬ್ಬ ಮನುಷ್ಯ ಚೆನ್ನಾಗಿರುವಾಗ ಏನಕ್ಕೆ ಬೇಕಾದ್ರೂ ಹೋರಾಡ್ತೀನಿ ಅಂತ ಒಂದು ಶಕ್ತಿ ಇರುತ್ತೆ. ಬಟ್ ನಂತರ ಆದಮೇಲೆ, ಅದರಲ್ಲೂ ಈ ಥರ ವೀಲ್ ಚೇರಲ್ಲಿ ಇದ್ಮೇಲೆ ನಾವು ಬದುಕೋದೇ ಕಷ್ಟ. ಬೆಡ್ ರಿಡನ್ನು ನಾವೆಲ್ಲ. ನಾವು ಹೊರಗಡೆ ಬಂದು ಬರೀ ಊಟ ಮಾಡಿ ತಿಂಡಿ ತಿಂದು ಬಂದು ಮಲ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ, ಅದೇ ದೊಡ್ಡ ಘನಾಂಧಾರಿ ಕೆಲಸ. ಅದರಲ್ಲಿ ನಂದು ಬೇರೆ ಬೇರೆ ಥರ ಕತೆ ಇದೆ. ಹೊರಗಡೆನೂ ಹೋಗಬೇಕು, ಈಚೆನೂ ಕೆಲಸ ಮಾಡಬೇಕು, ಒಳಗಡೆನೂ ಬರಬೇಕು, ಮನೇಲೂ ಕೆಲಸ ಮಾಡಬೇಕು. ಜೊತೆಗೆ ನೋಡಪ್ಪ ಈ ಪುಟ್ಟ ಮಗು ಬಂದಿದೆ ಇವಾಗ. ಇದು ಮಮ್ಮಿ ಮಮ್ಮಿ ನಾಳೆ ಬಾ ಪ್ರೋಗ್ರಾಮ್ಗೆ ಅಂತ ಕೂತೈತೆ. ನಾನು ಇಲ್ಲ ಕಣಪ್ಪ ಆಗಲ್ಲ, ಸ್ಟಾಲ್ ಐತೆ ಅಂದರೆ ಇಲ್ಲ ನೀನು ಬರಲೇಬೇಕು, 2000 ಫೈನ್ ಆಗ್ತೈತೆ ಅಂತ ಹೇಳ್ತಾನೆ, ಫೈನ್ ಹಾಕ್ಬಿಡ್ತಾರೆ ಅಂತ ಹೇಳ್ತವನೆ. ಹಾಂ ಕಳ್ಳ, ಏ ಸುಮ್ಮನೆ ಇರು.
ನಿಜ ಬೇಕಾದ್ರೆ ಮ್ಯಾಮ್ಗೆ ಫೋನ್ ಮಾಡಿ ಕೇಳು. ನಂಗೆ ನಿಜ ಫೋನ್.
ನಾವೆಲ್ಲ ಹಿಂಗೆ ಅಂದ್ಬಿಟ್ಟಿದ್ರೆ ಅಷ್ಟೇ. ಹಾಂ, ಏನು ಮಕ್ಕಳು ಸ್ವಲ್ಪ ಸ್ವಲ್ಪ ದೂರ ನಡೆಯೋದು ಇಲ್ಲ ಈ ಮಕ್ಕಳುಗಳು. ಏನೋ ಸೋಂಬೇರಿಗಳಪ್ಪ, ಹುಟ್ಟು ಸೋಂಬೇರಿಗಳು. ನಮ್ಮ ಕಾಲದಲ್ಲೆಲ್ಲ ನಾವು ಹೆಂಗೆಲ್ಲ ಬೆಳೆದಿದ್ದೋ, ಈ ಕಾಲದಲ್ಲಿ ಅವೇ ನೋಡಿ ಏನಕ್ಕೂ ಯೂಸ್ ಇಲ್ಲ. ಯಾಕ್ಷಿ ಬತ್ತಾ ಒಟ್ಟಾಯ್ತಾ ನೋಡಿ ಮಕ್ಳುಗಳ ಕತೆ ಹೆಂಗಿದೆ. ನಮ್ಮ ಮಕ್ಳು ನಾವೇ ಹೊತ್ಕೊಂಡು ತಿರ್ಗಾಡಬೇಕು. ಇಲ್ಲಿ ತೊಡೆ ಮೇಲೆ ಕೂಡ್ಸ್ಕೊಂಡು ಕೂಡ್ಸ್ಕೊಂಡು ಎಲ್ಲಿಗೆ ಬೇಕಾದ್ರೆ ಕರ್ಕೊಂಡೋಗ್ಬಿಡ್ತೀನಲ್ಲ. ಇವಾಗ ಒಂಚೂರು ನಡೆಯಲ್ಲ, ಒಂದಷ್ಟು ದೂರ ನಡ್ಬಿಟ್ರೆ ಮಮ್ಮಿ ನಂಗೆ ಕಾಲು ನೋವು ಮಮ್ಮಿ ಅಂತ ಓಡ್ಬರುತ್ತೆ. ಏನು ಮಾಡಬೇಕು ಈ ಮಗುಗೆ? ಏನು ಮಾಡ್ತಾಯಿದ್ದಪ್ಪ? ಡಿ ಮಾರ್ಟಲ್ಲಿ ತಗೊಂಡು ಬಂದಿದ್ದಾನೆ ರಿಮೋಟ್ ಕಾರು. ಏನು ಒಂಚೂರು ಮಣ್ಣಾಗ್ಬಾರ್ದು ಆ ಥರ ಇಟ್ಕೋತವನೆ. ಅದೇ ಮನೇಲಿ ಎಷ್ಟೊಂದು ಕಸ ಕಡ್ಡಿ ಬಿದ್ದೈತೆ, ಎತ್ತಪ್ಪ ಅಂದರೆ ಒಂದು ಎತ್ತಲ್ಲ ಮಗು. ಮಣ್ಣಿನ ರಾಖಿಗಳು ಎಷ್ಟು ಚೆನ್ನಾಗಿದೆ ನೋಡಿ, ಮಣ್ಣಿಂದಂತ ನಂಗೆ ಗೊತ್ತಾಗಲ್ಲ. ಕೈ ಮೇಲೆ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಒಂದು ಸೆಕೆಂಡು ನೋಡಿ, ಸುಮ್ಮನೆ ಸಿಂಪಲ್ಲಾಗಿ ಒಂದು ಕೈ ಮೇಲೆ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಮಣ್ಣಿಂದಂತಲೇ ಗೊತ್ತಾಗ್ತಿಲ್ಲ. ನಾನು ಇದೆಲ್ಲ ಹೋದ ವರ್ಷ ಮಾಡಿ ಇಟ್ಟಿರುವಂಥದ್ದು. ನಾನು ಹೋದ ವರ್ಷ ರಾಖಿನೆಲ್ಲ ಸೇಲ್ ಮಾಡಿದ್ದೆ. ಸೊ ಇನ್ನೂ ಒಂದಷ್ಟು ಇತ್ತು. ಈ ಸಾರಿ ಎಲ್ಲ ಥ್ರೆಡ್ ಹಾಕಿದರೆ ತುಂಬ ರಾಖಿಗಳನ್ನ ಸೇಲ್ ಮಾಡ್ಬೋದಾಗಿತ್ತು ಈ ರಾಖಿ ಹಬ್ಬಕ್ಕೆ. ಬಟ್ ನಾನು ಮನೆ ಶಿಫ್ಟಿಂಗು, ಪರ್ಸ್ನಲ್ ಪ್ರಾಬ್ಲಮ್ಗಳು ತುಂಬ ಇದ್ದು, ಹಾಗಾಗಿ ರಾಖಿ ಸೇಲ್ ಮಾಡೋಕ್ಕಾಗಲಿಲ್ಲ ಈ ಸಾರಿ. ಒಬ್ಬರು ನಾಳೆ ಇದನ್ನು ಕೊರಿಯರ್ ಮಾಡಿ ಡಂಜೋ ಏನಾದರೂ ಮಾಡ್ಕೋತೀನಿ ಅಂತ ಹೇಳಿದರು. ಹಾಗಾಗಿ 3 ರಾಖಿ ಕೇಳಿದರು. ಅದಕ್ಕೆ ಅವ್ರು ಫೋಟೋ ಹೊಡೆದ್ಬಿಟ್ಟು ಹಾಕ್ಬೇಕಾದ್ರೆ ಇದು ನೆನಪಾಯಿತು, ಅದಕ್ಕೆ ಒಂದು ವೀಡಿಯೋ ಮಾಡಿದೆ. ಸೊ ತುಂಬ ರಾಖಿಗಳು ಎಷ್ಟು ಚೆನ್ನಾಗಿ ಮಾಡಿದ್ದೆ. ಬಟ್ ಏನು ಮಾಡೋದು, ಈ ಸಾರಿ ಸೇಲ್ ಮಾಡೋಕ್ಕೆ ಆ ಭಾಗ್ಯ ಸಿಗಲಿಲ್ಲ. ಬಟ್ ಕಲಾ ಮಾಧ್ಯಮದವ್ರಿಗೆ, ಪರಮ್ ಸರ್ಗೆ ನಾನು ಫಸ್ಟ್ ರಾಖಿ ಕಟ್ಟಿದ್ದು ಮಣ್ಣಿಂದವ್ರಿಗೆ. ಯಾಕಂದರೆ ನಾನು ಯಾರಿಗೂ ಕಟ್ಟಲೇ ಇಲ್ಲ ಬಿಡಿ ಈ ವರ್ಷದಲ್ಲಿ. ಅವ್ರಿಗೆ ಮತ್ತು ಅವ್ರ ಕ್ಯಾಮ್ರಾಮ್ಯಾನ್ ಅವ್ರಿಗೆ 2 ರಾಖಿ ಮಣ್ಣಿಂದ ಕಟ್ಟಿದ್ದೆ. ಅದು ಬಿಟ್ಟರೆ ಈ ಸಾರಿ ಸೇಲ್ ಮಾಡಿದ್ದು ತುಂಬ ಸೇಲ್ ಮಾಡ್ಬೋದಾಗಿತ್ತು, ಬಟ್ ಮಾಡೋಷ್ಟು ಟೈಮ್ ಆಗಲಿಲ್ಲ ನನಗೆ. ಬಟ್ ಇದು ಹೋದ ವರ್ಷದ ರಾಖಿನೇ ಉಳ್ಕೊಂಡಿತ್ತು. ಅದನ್ನೇ ಇವಾಗ 3 ರಾಖಿನ ನಾನು ಡಂಜೋ ಮಾಡಬೇಕು, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೆ, ನೆನಪಾಯಿತು. ಸೊ ನೆಕ್ಸ್ಟ್ ಟೈಮ್ ಆದರೂ ಚೆನ್ನಾಗಿ ರಾಖಿನ ಬೇರೆ ಬೇರೆ ಥರ ಡಿಸೈನ್ಸಲ್ಲಿ ಮಾಡಬೇಕು ಅಂತ ಒಂದು ಕುತೂಹಲ ಇದೆ. ಇದು ರಾಖಿ ಅಂತಲೇ ಕಟ್ಕೋಬೇಕು ಅಂತ ಏನಿಲ್ಲ, ಫ್ರೆಂಡ್ಶಿಪ್ ಬ್ಯಾಂಡಾಗಿ ಕೂಡ ಕಟ್ಕೋಬೋದು. ಸೊ ಅದಕ್ಕೂ ಕೂಡ ಉಪಯೋಗ ಮಾಡ್ಬೋದು. ಬಟ್ ಎಷ್ಟು ಗಟ್ಟಿ ಇದೆ ಅಂದರೆ ನೋಡಿ, ಹೋದ ವರ್ಷ ಮಾಡಿದ್ದು ಅತ್ತಾಗೆಸ್ತು ಇತ್ತಾಗೆಸ್ತು ಸರಿಯಾಗಿ ಪ್ಯಾಕಿಂಗೂ ಮಾಡಿಲ್ಲ ನಾನು. ಇನ್ನೂ ಗಟ್ಟಿಯಾಗಿ ಉಳ್ಕೊಂಡಿದೆ ಅಂದರೆ ಎಷ್ಟು ಗಟ್ಟಿದೆ ನೋಡಿ, ಇಲ್ಲಿ ನೋಡಿ, ಪ್ರೆಸ್ ಮಾಡಿದರೂ ಏನಾಗಲ್ಲ. ಅದಕ್ಕೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಸೊ ನನಗೆ ಏನೋ ಗೊತ್ತಿಲ್ಲ, ಮಣ್ಣಲ್ಲಿ ತುಂಬ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡ್ತೀನಿ. ಬಟ್ ತುಂಬ ಚೆನ್ನಾಗಿದೆ ನೋಡಿ.
ನಾನು ಬೆಳಿಗ್ಗೆ 3 ರಾಕಿನ ಡೊನ್ಸೋ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಟೈಮ್ ಆಗಿದೆ, ಮಲ್ಕೊ ಹೋಗೋ ಪೂರ್ವಿ ಅಂದರೆ ಟೈಮ್ ಆಗಿದೆ. ಇವನು ನೋಡಿ ಬಟ್ಟೆ ಒಗ್ದಿರಲಿಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂದ್ಬಿಟ್ಟು ಇವತ್ತು ಕನೆಕ್ಷನ್ ಮಾಡಿದರು, ನಿನ್ನೆ ಮಾಡಲಿಲ್ಲ. ಇವತ್ತು ನೋಡಿ ಅದ್ರ ಮುಂದೆ ಕೂತ್ಕೊಂಡು ಯೋಚನೆ ಮಾಡ್ತಾವನೆ. ಯಾಕಪ್ಪ ಪಾಪು ಮಲ್ಕೊಳಕ್ಕೆ ಬರಲ್ವಾ?
ನನಗೆ
ಏ 11:30 ಬಾ, ಏನು ಹೊಸದು ಅಂತ ನೀನು ಇಲ್ಲೇ ಕೂತ್ಕೊಬಿಟ್ಟಿದ್ಯಾ?
ಅದಕ್ಕೆಲ್ಲ ನನಗೆ ಬೇಜಾರಾಯ್ತು.
ಮತ್ತೆ ಬೇಜಾರಾಗ್ತಿದ್ರೆ ವಾಷಿಂಗ್ ಮಿಷಿನ್ ಬಟ್ಟೆ ಒಗೆಯೋದ್ರ ಮುಂದೆ ಕೂತ್ಕೊಬಾರ್ದು, ನೀನು ಒಗಿಬೇಕು, ಅವಾಗ ಬೇಜಾರು ಹೋಗ್ಬಿಡುತ್ತೆ.
ಬೇಜಾರಾಗತ್ತೆ.
<laughs> ಅಲ್ಲಪ್ಪ, ಹೊಸದ್ರಲ್ಲಿ ಬಟ್ಟೆ ಅಕ್ಸ ಎತ್ತಿ ಎತ್ತಿ ಒಗೆದ್ನಂತೆ, ಹಂಗೆ ಹೊಸ ವಸ್ತು ಬಂದಾಗ ನೀನು ಅದ್ರ ಮುಂದೆನೇ ಕೂತ್ಕೊಂಡು ಏನು ನೋಡೋದೇನು, ಅದು ಮುಟ್ಟೋದೇನು, ಆಹಾಹಾ. 3 ದಿನ ಆದಮೇಲೆ ಎಲ್ಲೋಗಿ ಬಿದ್ದಿರ್ತದೋ ಅದು ಗೊತ್ತಿಲ್ಲ ಆಮೇಲೆ, ಅಲ್ವಾ? ನೀನು ಮಾಡೋದು ಹಂಗೆ ತಾನೇ?
ಮಮ್ಮಿ,
ಏನು ಹೋಗಿ ಮಮ್ಮಿ, ಹೇಳು ಮಮ್ಮಿ.
ನಂಗೆ ಸ್ಕೇಟಿಂಗ್ ಬೇಕು.
ಸ್ಕೇಟಿಂಗು ಇಲ್ಲಪ್ಪ, ದುಡ್ಡಿಲ್ಲ. ಅರ್ಥ ಮಾಡ್ಕೋಬೇಕು. ಇಲ್ಲೆಲ್ಲ ಮೇನ್ ರೋಡು ಓಡ್ಸೋಕ್ಕಾಗಲ್ಲ, ಸುಮ್ಮನೆ.
ಮೇಲ್ಗಡೆ ಓಡಿಸ್ಬೋದು.
ಕತೆ ಹೇಳ್ಬೇಡ ನೀನು. ನಾಳೆಗೆ ಎಷ್ಟೊತ್ತು ಗಂಟೆ ಸ್ಕೂಲು?
12 ಗಂಟೆ ತಕ ಐತೆ. ಏನಾರು ಹೋಗಿಲ್ಲ ಅಂದ್ರೆ
ಬೆಳಗ್ಗೆ ಬೆಳಗ್ಗೆ ಹೋಗೋದು ಎಷ್ಟೊತ್ತಿಗೆ?
8 ಗಂಟೆ.
8 ಗಂಟೆಗೆ ಅದು ರೆಡಿ ಐತೆ ಪಾಪು?
8 ಗಂಟೆಗೆಲ್ಲ, 5 ಗಂಟೆಗೆ ಎದ್ದೇಳ್ಬೇಕು ಅಂದವ್ರೆ.
ಇವಾಗ 11:30, ಯಾವಾಗ ಮಲ್ಕೊಳ್ಳೋದು ನೀನು?
ನಾನು ಮಲ್ಕೊಳ್ಳಲ್ಲ ಇವತ್ತು, ಪೂರ್ತಿ ಎದ್ದು ಕೂತ್ಕೊಂಡಿರ್ತೀನಿ.
ಕೂತಿರ್ತೀಯಾ? ಅಯ್ಯೋ ಅಯ್ಯೋ, ಸರಿ, ಪೂರ್ತಿ ಎದ್ದು ಕೂತಿರ್ತೀಯಲ್ಲ, ಬಟ್ಟೆ ಹಾರಾಕಿ ಬಟ್ಟೆ ಒಣಗಿಸ್ಬಿಟ್ಟು ಐರನ್ ಮಾಡಿ ಮಡಗು ಬೆಳಗ್ಗೆವರೆಗೂ.
ಐರನ್ ಬಾಕ್ಸ್ ಎಲ್ಲ ಇದೆ.
ಏನು ಬೇಡ, ಸುಮ್ಮನೆ ಏನೋ ಒಂದು ಮಾಡು ಕಾಮಗಾರಿನ.
ಮಮ್ಮಿ ಪರ್ಚ್ಕೊಂಡೈತೈತೆ.
ಏನು?
ಗ್ಲಾಸಿಗೆ ಪರ್ಚ್ಕೊಂಡೈತೈತೆ, ಅದು ಇದೈತಲ್ಲ ಉಕ್ಕು.
ಅಯ್ಯಪ್ಪ, ಸುಮ್ಮನೆ ಇರಪ್ಪ, ಏನಾಗಲ್ಲ. ಅಯ್ಯಯ್ಯೋ, ಬೇಡ, ಮುಟ್ಬೇಡ ಬಾಯಿ ಕಡೆ, ಕರೆಂಟ್ ಹೊಡ್ಬಿಟ್ಟತು.
ನೋಡಿದ್ರಾ?
ಡ್ರಾಮಾ ಹೊಡಿತು.